pitrapaksha ದಲ್ಲಿ ಈ ಸಂಕೇತಗಳು ದೊರೆತರೆ ತಿಳಿದುಕೊಳ್ಳಿ ನಿಮ್ಮ ಪಿತೃರು ಪ್ರಸನ್ನರಾಗಿದ್ದಾರೆ ಎಂದು. ಬನ್ನಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಶಾಸ್ತ್ರಗಳ ಪ್ರಕಾರ pitrapaksha ದಲ್ಲಿ ನಮ್ಮ ಪಿತೃರು ಭೂಮಿಯ ಮೇಲೆ ಬರುತ್ತಾರೆ. ಈ 16 ದಿನಗಳ ಸಮಯದಲ್ಲಿ ಪಿತೃರು ಅವರ ಕುಟುಂಬಸ್ಥರೊಡನೆ ಸಂಪರ್ಕದಲ್ಲಿರುವ ಪ್ರಯತ್ನವನ್ನು ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಪಿತೃರು ಅವರ ಕುಟುಂಬಸ್ಥರಿಗೆ ಕೆಲವು ಸಂಕೇತಗಳನ್ನು ಖಂಡಿತ ಕೊಡುತ್ತಾರೆ. pitrapaksha ದಲ್ಲಿ ಸಿಗುವ ಕೆಲವು ಸಂಕೇತಗಳ ನೇರ ಸಂಬಂಧ ನಮ್ಮ ಪಿತೃರ ಜೊತೆಗಿರುತ್ತದೆ. ಹಾಗಾದರೆ ನಿಮಗೂ ಇಂತಹ ಸಂಕೇತಗಳು ದೊರೆತಲ್ಲಿ ತಿಳಿದುಕೊಳ್ಳಿ ಪಿತೃರು ನಿಮ್ಮಿಂದ ಪ್ರಸನ್ನರಾಗಿದ್ದಾರೆ ಎಂದು. ಮೊದಲನೆಯದಾಗಿ, pitrapaksha ದಲ್ಲಿ ಕಪ್ಪು ಬಣ್ಣದ ಹಸುವೊಂದು ನಿಮ್ಮ ಬಾಗಿಲಿಗೆ ಬರುವುದು. ಎರಡನೆಯದಾಗಿ, ಬೆಳಿಗ್ಗೆ ಹೊತ್ತಿನಲ್ಲಿ ಕಾಗೆಯ ಆಗಮನವಾಗುವುದು. ಮೂರನೆಯದಾಗಿ, ಮನೆಯಲ್ಲಿ ಕಪ್ಪು ಇರುವೆಗಳು ಕಾಣಿಸುವುದು. ನಾಲ್ಕನೆಯದಾಗಿ, ಮನೆಯ ಬಾಗಿಲಿಗೆ ಬಂದು ಹಸುವೊಂದು ಅಂಬಾ ಎನ್ನುವುದು. ಐದನೆಯದಾಗಿ, ಮನೆಯಲ್ಲಿ ಬಾಡಿದ ಗಿಡಗಳು ಪುನಃ ಅರಳಿಕೊಳ್ಳುವುದು. ಆರನೆಯದಾಗಿ, ಕನಸಿನಲ್ಲಿ ಪೂರ್ವಜರು ಸಂತುಷ್ಟವಾಗಿರುವುದನ್ನು ಕಾಣುವುದು. ಏಳನೆಯದಾಗಿ, ಕಾಗೆಯು ಆಹಾರವನ್ನು ತಿನ್ನುವುದು ನಿಮಗೆ ಕಾಣಿಸುವುದು. ಧನ್ಯವಾದಗಳು.